Hi hello friends, once again welcome back to my channel Vinutha Kannada vlogs. ಹೇಗಿದ್ದೀರಾ ಎಲ್ಲರೂ? ಈ ವ್ಲಾಗ್ ಬಂದುಬಿಟ್ಟು ಮಾರ್ನಿಂಗಿಂದ ಸ್ಟಾರ್ಟ್ ಮಾಡಿದ್ದೀನಿ. ಈ ವ್ಲಾಗಲ್ಲಿ ನಾನು ನನ್ನ ಬಾಣಂತನದ ರೊಟೀನ್ ತೋರಿಸ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ಗೆ ವಿಸಿಟ್ ಮಾಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಾನು ಬೆಳಗ್ಗೆ ಎದ್ದ ತಕ್ಷಣವೇ ಇಬ್ಬರು ಬೇಬೀಸ್ಗೆ ಬ್ರೆಸ್ಟ್ ಫೀಡಿಂಗ್ ಮಾಡಿಸಿದ್ದಾದಮೇಲೆ ಹೋಗ್ಬಿಟ್ಟು ಫ್ರೆಶನ್ ಅಪ್ ಆಗಿ ಬರ್ತೀನಿ. ಅದಾದಮೇಲೆ ನಾನು ಬಂದುಬಿಟ್ಟು ಫಸ್ಟ್ ಆಳ್ವೆನ ಮಾಡಿಕೊಂಡು ಕುಡಿತೀನಿ. ಇದನ್ನು ಕುಡಿಯೋದ್ರಿಂದ ಬಾಣಂತಿಯರಿಗೆ ಏನು ಬೆನ್ನು ಬರುತ್ತಲ್ಲ, C-ಸೆಕ್ಷನ್ ಆಗಿರ್ಬೋದು ಅಥವಾ ನಾರ್ಮಲ್ ಡೆಲಿವರಿ ಆಗಿರ್ಬೋದು, ಯಾವುದೇ ಆಗಿರಲಿ ಬೆನ್ನೋವು ಅನ್ನೋದು ಕಾಮನ್. ಸೊ ಅದರಿಂದ ಬೆನ್ನೋವು ಬರಬಾರ್ದು ಅನ್ನೋರಿಗೆ ಈ ಒಂದು ಡ್ರಿಂಕ್ ಬಂದ್ಬಿಟ್ಟು ತುಂಬಾ ಹೆಲ್ಪ್ ಆಗುತ್ತೆ. ಇದನ್ನು ಆಳ್ವೆ ಅಂತ ಹೇಳ್ತಾರೆ. ಇದನ್ನು ಹೇಗೆ ಮಾಡೋದು ಅಂತ ಹೇಳ್ತೀನಿ. ಮೊದಲು ನಾನು ಒಂದು 3 to 4 spoon ಆಳ್ವೆನ ನೆನಿಟ್ಟಿದ್ದೀನಿ, ನೆನಿಡಬೇಕು. ಅದಾದಮೇಲೆ ಬೆಳಗ್ಗೆ ರಾತ್ರಿ ನೆನಿಟ್ಟಿರ್ತೀನಿ. ಬೆಳಗ್ಗೆ ಎದ್ದ ತಕ್ಷಣ ನೀರಲ್ಲಿ ಒಂದು 3 ಸ್ಪೂನ್ ಆಫ್ ಆಳ್ವೆನ ಹಾಕ್ಬಿಟ್ಟು ಬೇಯಿಸ್ಕೊಳ್ತೀನಿ. ಅದಾದಮೇಲೆ ಬೆಲ್ಲನ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಂಡಿದ್ದಾದಮೇಲೆ ಒಂದು ಗ್ಲಾಸಲ್ಲಿ ತಕ್ಕೊಂಡು ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಕುಡಿತೀನಿ ಅಷ್ಟೇ. ಇದು ತುಂಬ ಸಿಂಪಲ್ ಮಾಡೋದು. ಇದು ಡೈಲಿ ಕುಡಿಬೇಕು ಬಾಣಂತಿಯರು, ತುಂಬಾ ಯೂಸ್ಫುಲ್. ಆ್ಯಕ್ಚುಲಿ ಹೇಳಬೇಕಂದ್ರೆ ಇದು ಒಂದು ನಂಗೆ ಗೊತ್ತಿರಲಿಲ್ಲ.
ಮೊನ್ನೆ ನಮ್ಮ ಅತ್ತೆಯವ್ರು ಬಂದಾಗ ಇದನ್ನು ತಂದು ಕೊಟ್ಟಿದ್ದರು. ನಮ್ಮ ಕಡೆ ಆ್ಯಕ್ಚುಲಿ ಇದನ್ನು ಮಾಡೋಲ್ಲ, ಇದು ಹೇಗೆ ಮಾಡೋದು ಅಂತಲೂ ಸಹ ನಮಗೆ ಗೊತ್ತಿರಲಿಲ್ಲ, ಇದು ಏನು ಅನ್ನೋದನ್ನು ಸಹ ಗೊತ್ತಿರಲಿಲ್ಲ. ನಮ್ಮ ಅತ್ತೆಯವ್ರು ಬಂದಿದ್ರಲ್ಲ, ಸೊ ಅವರು ನಮಗೆ ಇದನ್ನು ತಂದು ಕೊಟ್ಟಿದ್ರು. ಅವರೇ ನಮಗೆ ಇದನ್ನು ಮಾಡೋದನ್ನು ಹೇಳ್ಕೊಟ್ಟಿದ್ದು. ಸೊ ಅವ್ರು ಹೇಳ್ದಾಗಿಂದ ನಾನು ಇದನ್ನು ಮಾಡ್ಕೊಂಡು ಕುಡಿತಾ ಇದ್ದೀನಿ. ಇದು ಡೈಲಿ ಬೆಳಗ್ಗೆ ರೊಟೀನ್ ಆಗಿಬಿಟ್ಟಿದೆ ಇದು ನನಗೆ. ಸೊ ನಾನು ಲಾಸ್ಟ್ ವ್ಲಾಗಲ್ಲಿ ಹಾಕಿದ್ದೆ ನಮ್ಮ ಅತ್ತೆಯವ್ರು ಬಂದಿದ್ದು. ಇನ್ನೂ ಯಾರೆಲ್ಲ ಆ ವ್ಲಾಗ್ನ ನೋಡಿಲ್ಲೋ ದಯವಿಟ್ಟು ಹೋಗಿ ಆ ವ್ಲಾಗ್ನ ಚೆಕ್ಔಟ್ ಮಾಡ್ಕೊಂಬನ್ನಿ. ಸೊ ನೀವಿಲ್ಲಿ ನೋಡ್ಬೋದು, ಇದು ಈಗ ರೆಡಿಯಾಗಿದೆ. ಈಗ ನಾನು ಇದಕ್ಕೆ ಬೆಲ್ಲನ ಹಾಕ್ತಾ ಇದ್ದೀನಿ. ಬೆಲ್ಲನ ಹಾಕಿದಾದಮೇಲೆ ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಂಡು ಒಂದು ಗ್ಲಾಸಲ್ಲಿ ತಕ್ಕೊಂಡು ತುಪ್ಪ ಮಿಕ್ಸ್ ಮಾಡಿಕೊಂಡು ಕುಡಿಯೋದು. ಇದು ತುಂಬಾ ಒಳ್ಳೆಯದು ಬಾಣಂತಿಯರಿಗೆ. ಇದು ಬಂದ್ಬಿಟ್ಟು ಉತ್ತರ ಕರ್ನಾಟಕ ಸೈಡ್ ಇದನ್ನು ಮಾಡ್ಕೊಂಡು ಕುಡಿತಾರೆ. ಇದು ಕಾಮನ್ ಆ ಕಡೆ. ಬಟ್ ನಮ್ಮೂರ ಸೈಡ್ ಈ ಕಡೆ ಬಳ್ಳಾರಿ ಸೈಡ್ ಇದು ಯಾರಿಗೂ ಗೊತ್ತಿಲ್ಲ ಅಂತ ಅನಿಸುತ್ತೆ ನನಗೆ ತಿಳಿದ ಮಟ್ಟಿಗೆ. ನಮ್ಮ ಕಡೆ ಅಂತೂ ನಮ್ಮ ಮನೇಲಿ ಇದು ಯಾರಿಗೂ ಗೊತ್ತಿರಲಿಲ್ಲ. ನಮ್ಮ ಅತ್ತೆಯವ್ರು ಬಂದು ಕೊಟ್ಟು ಹೋದ್ಮೇಲೆ ಇದು ಹೇಗೆ ಮಾಡೋದು ಅಂತ ಹೇಳ್ಕೊಟ್ಟಿದ್ಮೇಲೆ ಗೊತ್ತಾಗಿದ್ದು. ಅದಕ್ಕೆ ಅದನ್ನು ಇಟ್ಟಿದ್ದೀನಿ ಟೇಬಲ್ ಮೇಲೆ. ಹೊರಗಡೆ ಬಂದ್ಬಿಟ್ಟು ಅಮ್ಮ ಇಲ್ಲಿ ರಂಗೋಲಿ ಹಾಕ್ತಾ ಇದ್ದಾರೆ. ಅಮ್ಮ ಹೊರಗಡೆ ಎಲ್ಲ ಕಸ ಗುಡಿಸ್ಬಿಟ್ಟು ರಂಗೋಲಿ ಹಾಕ್ತಾರೆ. ನಾನಿನ್ನೂ ಏನು ಕೆಲಸ ಮಾಡೋ ಹಾಗಿಲ್ಲ, ಅಂದರೆ ಕಸ ಗುಡಿಸೋದು, ಪಾತ್ರೆ ತೊಳೆದು ಅದೆಲ್ಲ ಏನು ಮಾಡೋ ಹಾಗಿಲ್ಲ. ಯಾಕಂದರೆ ಗಂಗಮ್ಮನ ಮಾಡೋ ತನಕ ನಮ್ಮ ಕಡೆ ಯಾವುದೇ ಕೆಲಸ ಮಾಡೋ ಹಾಗಿಲ್ಲ ಬಾಣಂತಿಯರು. ಸೊ ಅದಕ್ಕೋಸ್ಕರ ನಾನು ಏನು ಮಾಡ್ತಾಯಿಲ್ಲ. ಇಬ್ಬರು ಮಕ್ಕಳು ಇನ್ನೂ ಮಲ್ಕೊಂಡಿದ್ದಾರೆ. ಅವ್ರು ಎದ್ದೇಳೋಷ್ಟರಲ್ಲಿ ನಾನು ಆಳ್ವೆ ಕುಡ್ಬಿಟ್ಟು ಬ್ರೇಕ್ಫಾಸ್ಟ್ ಮಾಡಿಕೊಂಡು ಸ್ನಾನ ಮಾಡಿ ಇನ್ನು ಕೈ ಕಾಲು ಎಲ್ಲ ಕಾಸ್ಕೋಬೇಕು.
ಅವ್ರು ಎದ್ದೇಳೋಷ್ಟರಲ್ಲಿ ನಾನು ಇದನ್ನೆಲ್ಲ ಮಾಡಿ ಮುಗಿಸ್ಕೋಬೇಕು. ಅವ್ರು ಎದ್ಮೇಲೆ ಮತ್ತೆ ಅವ್ರಿಗೆ ಫೀಡ್ ಮಾಡಿಸೋದು ಮತ್ತು ಅವ್ರಿಗೆಲ್ಲ ಸ್ನಾನ ಮಾಡಿಸೋದು ಅದೆಲ್ಲ ಇದೆ ಕೆಲಸ. ಸೊ ಅದರಿಂದ ಬೇಗ ಬೇಗ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ನೀವು ಇಲ್ಲಿ ನೋಡ್ಬೋದು, ನಾನು ಬ್ರೇಕ್ಫಾಸ್ಟ್ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ಎಲ್ಲ ಬಂದಿದ್ದೀನಿ. ಈಗ ನಾನಿಲ್ಲಿ ಕೈ ಕಾಲೆಲ್ಲ ಕಾಸ್ಕೊಳ್ತಾ ಇದ್ದೀನಿ. ಬಾಣಂತಿಯವರು ಕೈ ಕಾಲು ಎಲ್ಲ ಚೆನ್ನಾಗಿ ಕಾಸ್ಕೋಬೇಕು, ಮುಖ ಎಲ್ಲ ಚೆನ್ನಾಗಿ ಕಾಸ್ಕೋಬೇಕು. ಈ ಥರ ಮಾಡೋದ್ರಿಂದ ನಮಗೆ ಕೈಯಲ್ಲಿ ಕಾಲಲ್ಲಿ ಯಾವುದೇ ಥರ ಕಡಿತ ಬರಲ್ಲ, ತುಂಬಾ ಒಳ್ಳೆಯದು. ಇದು ಕಂಪಲ್ಸರಿ ಬಾಣಂತಿಯರಿಗೆ ಮಾಡ್ತಾರೆ. ನಾನು ಇಲ್ಲಿ ಬೆಂಕಿಲಿ ಇದೆಲ್ಲ ಈ ಥರ ಕೈ ಕಾಲೆಲ್ಲ ಕಾಸ್ಕೊಳ್ತಾ ಇದ್ದೀನಲ್ಲ, ಸೊ ಅದರಿಂದ ನಾನು ಸ್ಕಾರ್ಫು ಮತ್ತು ಹತ್ತಿ ಸ್ವೆಟ್ರ್ ಈ ಥರದ್ದು ಏನೂ ಹಾಕಿಲ್ಲ. ಮತ್ತು ಅದು ಬಿಸಿ ಇರುತ್ತಲ್ಲ, ಸೊ ಬಟ್ಟೆ ಮೇಲೆ ಏನಾದರೂ ಬೀಳುತ್ತೆ ಅಂತೇಳ್ಬಿಟ್ಟು ನಾನು ಕಿಡಿ ಏನಾದರೂ ಬೀಳುತ್ತೆ ಅಂಥೇಳಿ ಅದನ್ನೆಲ್ಲ ಹಾಕ್ಕೋಬೇಡ ಅಂತ ಹೇಳಿದರು ನಮ್ಮಮ್ಮ. ಸೊ ಅದರಿಂದ ನಾನು ಸ್ಕಾರ್ಫು ಸ್ವೆಟ್ರ್ ಏನೂ ಹಾಕ್ತಾಯಿಲ್ಲ, ಹತ್ತಿ ಅದೆಲ್ಲ ಏನು ಇಟ್ಕೊಂಡಿಲ್ಲ. ಆ್ಯಕ್ಚುಲಿ ಹೇಳಬೇಕಾದ್ರೆ ನಮ್ಮ ಸೈಡ್ ಸ್ವಲ್ಪ ಬಿಸಿ ಜಾಸ್ತಿ, ಹಾಕ್ಕೊಳ್ದೇ ಇದ್ರೂ ನಡೆಯುತ್ತೆ. ಸೊ ನನ್ನ ಕೆಲಸ ಎಲ್ಲ ಮುಗೀತು. ಈಗ ಬಂದ್ಬಿಟ್ಟು ನಾನಿಲ್ಲಿ ಸ್ವಲ್ಪ ಪಾಪುಗಳದ್ದು ಬಟ್ಟೆ ಎಲ್ಲ ಮಡ್ಚಿಟ್ಕೊಳ್ತಾ ಇದ್ದೀನಿ. ಅವ್ರಿಗೆ ಸ್ನಾನ ಮಾಡಿಸಿದ ಮೇಲೆ ಹಾಕಲಿಕ್ಕೆ ಬಟ್ಟೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಇಲ್ಲಿ. ಸೊ ಈಗ ಟಿಫನ್ ಎಲ್ಲ ಆಯಿತು. ಅದಾದಮೇಲೆ ಒಂದು 11:30 12 ಗಂಟೇಲಿ ನಮ್ಮ ತಂಗಿ ಹೋಗ್ಬಿಟ್ಟು ಪಕ್ಕದ ಮನೆಯಲ್ಲಿ ತೊಟ್ಲ ಇಸ್ಕೊಂಬರೋಕ್ಕೆ ಅಂತ ಹೋಗಿದ್ದಾಳೆ. ಸೊ ತೊಟ್ಲ ನಮ್ಮ ಮನೇಲಿ ಇಲ್ಲ, ಪಕ್ಕದ ಮನೆಯವ್ರ ಹತ್ರ ಇಸ್ಕೊಳ್ತಾ ಇದ್ದೀವಿ. ಸೊ ಅದನ್ನೇ ಅಲ್ಲಿಂದ ಇಸ್ಕೊಳ್ತಾ ಇದ್ದಾರೆ. ನೀವು ಅಲ್ಲಿ ನೋಡ್ಬೋದು, ಅಂಕಲ್ ಕೊಡ್ತಾ ಇದ್ದಾರೆ ತೊಟ್ಲನ. ನಮ್ಮ ಮಾಮನ ಮಗ ಬಂದಿದ್ದ, ಸೊ ಅವನು ಕೂಡ ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದಾನೆ. ತೊಟ್ಲ ಇಸ್ಕೊಂಬಂದು ಅದನ್ನೆಲ್ಲ ಕ್ಲೀನಾಗಿ ತೊಳೆದ್ಬಿಟ್ಟು ಎಲ್ಲ ಫಿಟ್ಟಿಂಗ್ ಮಾಡ್ತಾ ಇದ್ದಾನೆ. ಸೊ ತೊಟ್ಲ ಬೇಕಲ್ವ, ಇಬ್ಬರು ಪಾಪುಗಳಿದೆ, ಸೊ ಅದರಿಂದ ತೊಟ್ಲ ಬೇಕು. ಪಕ್ಕದ ಮನೆಯವ್ರ ಹತ್ರ ಇಸ್ಕೊಳ್ತಾ ಇದ್ದೀವಿ. ತುಂಬಾ ಚೆನ್ನಾಗಿದೆ ತೊಟ್ಲ ಅದು. ಸೊ ನೀವು ಇಲ್ಲಿ ನೋಡ್ಬೋದು, ಪಾಪುಗಳು ಇನ್ನೂ ಮಲ್ಕೊಂಡಿದ್ದಾವೆ.
ಬರ್ಲಾ? ಎಂತ ಮರ? ಇಲ್ಲ.
ಯಾವ ಎಲ್ಲ ಜಗ್ಗಿ ಅದಾವ ಕೇಳಿ.
ಅಲ್ಲಿ ಫೋಟೋ ಇದೈತೆ ನೋಡು. ಐದ.
ಒಂದು ಅದೇನು ಬೀಳೋದು.
ಏನು ಕೇಳ್ತಿ ಕೇಳು, ನಿಮ್ಮ ಅಮ್ಮ ಎಲ್ಲ ರೆಡಿ.
ಜಗ್ಗದ ಅವಾಗಿನ.
ಕರೆಂಟಿನ ಸಾಮಾನು ಕೇಳ್ತೀಯಾ?
ಅಪ್ಪ ಅತ್ತಿಗೆ ಕೊಟ್ಟೋಗಣ, ನೀನೇ ಟೈಪ್ ಮಾಡು.
ಅಲ್ಲ, ಅವಾಗ ಮಾಡ ಇದನ್ನಲ್ಲ.
ಅದೇ ಮತ್ತೆ.
ಹೋಲ್ ಐತಿ ಇಲ್ಲಿ ಇಲ್ಲಿ ಹೋಲದವ.
ಹ್ಞೂ, ಮತ್ತೆ ಇದಕ್ಕೆ ಇಟ್ಟು. ಹ್ಞೂ, ಮತ್ತೆ ಅದಕ್ಕೆ ಇದು.
ಹಿಂಗೆ ಸೈಡಾ ಅಲ್ಲ.
ಯಾವ ಹುಡುಗ್ರು ಆ ಕಡೆ ಈ ಕಡೆ ಅಲ್ಲಾಡ್ಸಲ್ಲ ಇವಾಗ.
ಏನಂಗ್ ಸೈಲೆಂಟ್ ಇದಕ್ಕೆ?
ಏ ಇಲ್ಲೇ ಇಲ್ಲಿ ಕೆಳಗದ ನೋಡಿ.
ಹ್ಞೂ, ಅವಕ್ಕಿದ್ದಾವೆಲ್ಲ.
ಅದೇ ಈ ಕಾಲಿಗೆ ಒಂದು ಆ ಕಡೆ
ಇದು ಇಷ್ಟೇ ಇದು ಕರೆಕ್ಟ್. ಹಾಂ,
ಹಿಂಗ
ಒಂದು ಕಾಲು, ಆ ಕಡೆ ಒಂದು ಕಾಲು.
ಅದು ಹ್ಞೂ ಹ್ಞೂ.
ಮತ್ತೆ ಇದಕ್ಕ ಇದಕ್ಕಿಲ್ಲ.
ಬಾ.
ಅದಕ್ಕೆ ಅದು ಹಿಂಗಲ್ಲ,
ಅದು ಅದು ಹಂಗೆ ಕಟ್ಟೋದು.
ಆಗ ಕಟ್ ಮಾಡ್ತೀನಿ.
ಹ್ಞೂ, ಅಷ್ಟೇ ಬಿಡು.
ಅದಕ್ಕೆ ಸೈಲೆಂಟ್ ಇದೆ ಬಿಕ್ಕಿಡ. ಬಾ ಬಾ ಬಾ
ಒಂದು ಸೆಕೆಂಡ್ ನಾನು.
ಬಾ ಬಾ ಬಾ
ಹ್ಞೂ.
ಬಾ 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 ಬಾ.
ಏನು
ಹುಷಾರು ಹುಷಾರು.
ಎಲ್ಲ ಎಲ್ಲ ಹಂಗೆ.
ಇಲ್ಲ.
ಶನಮಣಿ.
ಇಲ್ಲ,
ಎದ್ದೇಳೇನಂತೆ.
ಹ್ಞೂ, ನೋಡೋಣ ಏನು ಮಾಡ್ತೀರಮ್ಮ?
ಪಾಪುಗಳಿಗೆ ಸ್ನಾನ ಮಾಡಿಸಿದ್ರು ಅಮ್ಮ. ಸ್ನಾನ ಮಾಡಿಸಿದಾದ್ಮೇಲೆ ಫೀಡಿಂಗ್ ಮಾಡಿಸ್ಬಿಟ್ಟು ಮಲಗಿಸಿ ಆಮೇಲೆ ನಾನು ರೆಸ್ಟ್ ತೊಗೊಂಡೆ. ನಾನು ರೆಸ್ಟ್ ತೊಗೊಳ್ತಾ ಇದ್ದೆ. ಅಷ್ಟರಲ್ಲಿ ನಮ್ಮ ಅಕ್ಕನ ಮಗಳು ಬಂದಳು. ಸೊ ಅವಳು ನಮ್ಮ ಪಾಪುನ ಹೇಗೆ ಆಡಿಸ್ತಾಳೆ ಅನ್ನೋದನ್ನು ಒಂದು ಚಿಕ್ಕ ವಿಡಿಯೋ ತಕ್ಕೊಂಡಿದ್ದೀನಿ. ಸೊ ಆ ವಿಡಿಯೋ ನೋಡಿ, ಹೇಗೆಲ್ಲ ಆಡಿಸ್ತಾಳೆ, ಹೇಗೆಲ್ಲ ಮಾತಾಡ್ತಾಳೆ ಅಂತ ತುಂಬ ಚೆನ್ನಾಗಿರುತ್ತೆ ನೋಡಿ.
ಹುಟ್ಟಿದ ಕೂಡಲೇ ಹಾಕ್ಬಾರ್ದು.
ಹೌದಾ?
ಇವಾಗ ಹಾಕು ನೀನು. ಅಳಬೇಡ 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 ನೀನು.
ಅವು ದೊಡ್ಡ ಸೈಜ್ ಇದಾವೆ, ಹೆಂಗಾಗ್ತಿ?
ನೋಡೋಣ.
ಇಲ್ಲಿ ಕಳ್ಳಿ ಕಳ್ಳಿ ಕಣ್ ತೆಗೆದು ನೋಡ್ತಾಳೆ ನೋಡಿ, ಕಳ್ಳಿ ಕಣ್ ತೆಗೆದು ನೋಡ್ತಾಳೆ ನೋಡ್ರೆ, ಕಳ್ಳಿ ಕಣ್ ತೆಗೆದು ನೋಡ್ತಾಳೆ ನೋಡ್ರೆ.
ಅಯ್ಯೇ ನಾಗದು.
ನಾವೇ ತಳಕ್ಕೆ
ಅಳಬೇಡ. ಏಯ್ ಮತ್ತೆ ಸ್ಟಾರ್ಟ್ ಮಾಡ. ನಗು ಬೇಕಾ ಅಳಬೇಕಾ ಗೊತ್ತಾವಲ್ದು ಯಾರಿಗೂ. ಹಿಂಗ್ ಕಾಟ ಕೊಡ್ತಾಳಕಿ ಬೆಳಗ್ಗಿಂದ ನನಗೆ ಅಂತ ಹಿಂಗೆ ಇಟ್ಕೊಂಡಳ.
ಇವತ್ತು ನನ್ನ ಬಂಗಾರ ಮಕ್ಕಳು.
ಆನು ಚಿನ್ನ ನಿನಗೆ ಯಾರು ಹೊಡೆದಿದ್ದು? ಆರು ಅಣ್ಣ ಅಲ್ಲ, ಅಣ್ಣ ಫುಲ್ಲು ಮಕ್ಕಂಡ ನೋಡ್ದ. ಅಣ್ಣ ನೆಪ್ಸು ಹೋಗಿ ಇವಾಗ. ಅಣ್ಣಂಗೆ ಮಕ್ಕಳಾಗ ಬಿಡಬೇಡ. ಅಯ್ ಇಲ್ಲಿ ನೋಡ್ದ ಅಣ್ಣಗ ಮಕ್ಕಳಾಗ ಬಿಡಬಾರ್ದು. ಎಬ್ಬಿಸ್ಬೇಕು ಹೋಗಿ ಯಾವಾಗ್ಲೂ. ದಿನಾ ಅಣ್ಣಾಗ ಮಕ್ಕಂಡ್ರೆ ನೀನ್ ಎದ್ದಾಗ ಆತ ಕೂಡ ಎದ್ದೇಳ್ಬೇಕು, ಸರಿನಾ ಚಿನ್ನ? ಸರಿನಾ? ಅಲ್ಲಿ ನೋಡ್ದ ಮಮ್ಮಿ ಮಾತಾಡ್ತಾರೆ, ಮಮ್ಮಿ ನೋಡ್ತಾಳೆ ನೋಡು.
ಮಕ್ಕಂಡಾಳಲ್ಲ, ಮಕ್ಕಂಡಾಳ.
ಇಲ್ಲ ನೋ, ಸುಮ್ಮನೆ ಹಂಗೆ ಕಣ್ಮುಚ್ತಾಳೆ, ಹಂಗೆ ತೆಗಿತಾಳೆ.
ಹಾಂ ಚಿನ್ನಿ, ಚಿನ್ನಿ ಕುಟ್ಟು, ಅಮ್ಮ ಕುಟ್ಟು.
ನಮ್ಮ ಅಕ್ಕನ ಮಗಳು ದೀಪು ಅಂತೇಳಿ. ನಮ್ಮ ಅಕ್ಕನ ಮಕ್ಕಳಿಗೆ ಅವ್ರು ಮೂವರಿದ್ದಾರೆ ಅಕ್ಕ ತಂಗೀರು. ಅವ್ರಿಗೆ ನಮ್ಮ ಪಾಪುಗಳಂದರೆ ತುಂಬ ಇಷ್ಟ, ತುಂಬ ಚೆನ್ನಾಗಿ ಆಟ ಆಡಿಸ್ತಾರೆ ಪಾಪುಗಳನ್ನ. ಅವರೇ ಎತ್ಕೊಳ್ಳೋದು, ನಾನು ಬರೀ ಫೀಡಿಂಗ್ ಅಷ್ಟೇ ಮಾಡಿಕೊಡ್ತೀನಿ, ಅವರೇ ನೋಡ್ಕೋತಾರೆ, ಅವರೇ ಆಟ ಆಡಿಸೋದು, ಎತ್ಕೊಂಡು ಅಡ್ಡಾಡ್ತಾ ಇರ್ತಾರೆ. ಕೆಳಗೆ ಮಲಗಿಸಲ್ಲ ಪಾಪುಗಳನ್ನ, ತುಂಬ ಇಷ್ಟಪಡ್ತಾರೆ ಪಾಪುಗಳಂದರೆ. ಸೊ ಅವಳು ಆಟ ಆಡಿಸ್ತಾ ಇದ್ಲ, ಹಾಗೆ ಒಂದು ಚಿಕ್ಕ ಕ್ಲಿಪ್ ತಕ್ಕೊಂಡೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ನನ್ನ ಬಾಣಂತನದಲ್ಲಿ ಮಾರ್ನಿಂಗ್ ರೊಟೀನ್ ಹೇಗಿತ್ತು ಅಂಥೇಳಿ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ನನ್ನ ಹಳೆ ವೀಡಿಯೋಸ್ನೂ ಸಹ ನೋಡಿ. ಅದರಲ್ಲಿ ಶ್ರೀಮಂತದ ವಿಡಿಯೋ ಇದೆ, ಹಾಗೆ ನನ್ನ ಪ್ರೆಗ್ನೆನ್ಸಿ ಸೀರೀಸ್ ಎಲ್ಲ ಇದೆ, ಡೆಲಿವರಿ ವ್ಲಾಗ್ಸ್ನೂ ಸಹ ಹಾಕಿದ್ದೀನಿ. ಪ್ಲೀಸ್ ನೋಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.